ಶ್ರೀಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಆಂಜನೇಯ ಸ್ವಾಮಿದು ಒಂದು ಅದ್ಭುತವಾದ ಸ್ತೋತ್ರ ತಂದಿದ್ದೀನಿ. ಈ ಸ್ತೋತ್ರದಿಂದ ನಮಗಿರೋ ಎಲ್ಲ ಥರ ಕಷ್ಟಗಳನ್ನು ನಾವು ಕಳ್ಕೊಬೋದು. ಸ್ತೋತ್ರ ಸ್ವಲ್ಪ ದೊಡ್ಡದೇ, ನಿಮಗೆ ಸ್ಟಾರ್ಟಿಂಗಲ್ಲಿ ಆಡಬೇಕಾದ್ರೆ ಮಾತ್ರ ದೊಡ್ಡದು ಅನಿಸುತ್ತೆ, ಆದರೆ ಬರ್ತಾ ಬರ್ತಾ ನಿಮಗೆ ಅದು ಬಾಯ್ಪಾಠ ಆಗಿಬಿಡುತ್ತೆ, ತುಂಬ ಈಸಿ ಅನಿಸುತ್ತೆ. ಬಟ್ ನೀವು ಭಕ್ತಿಯಿಂದ ಆಡಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಸ್ತೋತ್ರ ಆಡೋದ್ರಿಂದ ನಿಮಗೆ ಯಾವ ಥರದ್ದಾದರೂ ಹೆಲ್ತ್ ಇಶ್ಯೂ ಇರಲಿ, ಯಾವುದಾದ್ರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರಲಿ, ಇಲ್ಲ ನಿಮ್ಮ ಶತ್ರುಗಳ ಕಾಟ ಇರಲಿ, ಇಲ್ಲ ಗ್ರಹಗತಿಗಳಲ್ಲಿ ನಿಮ್ಗೆ ಯಾವುದಾದ್ರೂ ದೋಷ ಇರಲಿ, ಯಾವ ಥರ ಪ್ರಾಬ್ಲಮ್ಗೂ ಎಲ್ಲದಕ್ಕೂ ಒಂದೇ ಮಂತ್ರ ಇದು. ಮಂತ್ರ ಅಲ್ಲ, ಇದು ಸ್ತೋತ್ರ. ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾದ ಫಲಿತಾಂಶನ ಕೂಡ ನೀವು ಖಂಡಿತ ಕಾಣ್ತೀರಾ. 100% ನೀವು ದಿನಾ ಪ್ರತಿನಿತ್ಯ ಆಡಬೇಕು ಅಷ್ಟೇ. ಅದು ಯಾವ ಸ್ತೋತ್ರ ಅಂದರೆ ಹನುಮಾನ್ ಬಡವಾನಲ ಸ್ತೋತ್ರ. ಈ ಸ್ತೋತ್ರನ ನೀವು ಯೂಟ್ಯೂಬಲ್ಲಿ ಹೊಡೆದ್ಬಿಟ್ಟು ನೋಡಿ, ಅದು ಸಿಗುತ್ತೆ ಆಡಿಯೋ ಸಮೇತ. ನೀವು ಸುಮ್ಮನೆ ನಿಮ್ಗೆ ಇದರಲ್ಲಿರೋ ಪದಗಳು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದೆರಡು ಸರಿ ಕೇಳಿ, ಆಮೇಲೆ ಅದು ಬಾಯಿಗೆ ಬರುತ್ತೆ. ಇಲ್ಲ ಅವ್ರಿಗೆ ಬರಲ್ಲ ಅಂದರೆ ನೀವು ಅಟ್ಲೀಸ್ಟ್ ಕೇಳಿ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಹನುಮಾನ ಧ್ಯಾನ ಮಾಡ್ತಾ 100% ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಪದೇ ಪದೇ ಎಷ್ಟು ತೋರಿಸಿದ್ರೂ ಕಮ್ಮಿ ಆಗಲ್ಲ, ತೋರಿಸ್ದಾಗ ಕಮ್ಮಿ ಆಗೋದು ಮತ್ತೆ ಸ್ಟಾರ್ಟ್ ಆಗ್ತಾಯಿದ್ರೆ ನಿಮಗೆ ಇದು ಹೇಳಿ ಮಾಡಿಸಿದ ಮಂತ್ರ. ಇದನ್ನು ನೀವು ಆಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಗೆ ಇನ್ನು ಯಾವತ್ತೂ ಆರೋಗ್ಯ ಸಮಸ್ಯೆ ಬರಲ್ಲ. ಖಂಡಿತ ಟ್ರೈ ಮಾಡಿ. ನೀವು ಇದನ್ನು 1-2 ದಿನ ಆಡಬೇಡಿ, ಒಂದು ಕಂಟಿನ್ಯೂಸ್ ಆಗಿ ಒಂದು ತಿಂಗಳಾದರೂ ನೀವು ಆಡಲೇಬೇಕು. ಹಾಗೆ ಆಡ್ತಾ ಆಡ್ತಾ ನಿಮಗೆ ಇದನ್ನ ಬಿಟ್ಟರೆ ಏನೋ ಕಳ್ಕೊಂಡಿರೋ ಥರ ಅನಿಸುತ್ತೆ. ಖಂಡಿತ ನೀವು ಅದನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಖಂಡಿತ ಆಡಿ. ಮತ್ತು ಯಾವುದಾದ್ರು ಭೂತ ಪ್ರೇತ ಆ ಥರ ಏನಾದರೂ ಸಮಸ್ಯೆ ಇರೋರು ಕೂಡ ಇದನ್ನು ಮನೆಯಲ್ಲಿ ಹಾಕ್ಬೋದು. ಯಾರಿಗಾದ್ರೂ ಪ್ರೇತ ಬಾಧೆ ಇದೆ ಅನ್ಸಿದ್ರೆ ಅವ್ರ ಕೈಯಲ್ಲಿ ಇದನ್ನ ಆಡಿಸಿ, ಇಲ್ಲ ನೀವೇ ಅವ್ರ ಮುಂದೆ ಕೂತ್ಕೊಂಡು ಆಡಿ, ಇಲ್ಲ ಯೂಟ್ಯೂಬಲ್ಲಿ ಅದನ್ನು ಹಾಕ್ಬಿಡಿ ಹಾಡನ್ನ. ಅವ್ರ ಹತ್ರ ಎಷ್ಟು ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಕಂಟಿನ್ಯೂಸ್ ಆಗಿ ಇದನ್ನ ದಿನಕ್ಕೆ 3 ಸತಿ ಆದರೂ ಆಡಬೇಕು. ನಿಮಗೆ ತುಂಬ ತೀವ್ರವಾದ ಸಮಸ್ಯೆ ಇದ್ದರೆ, ಇಲ್ಲ ಅಂದರೆ ನೀವು ದಿನಕ್ಕೆ 1 ಸತಿ ಆದರೂ ಹಾಡಿ, ಖಂಡಿತ ನಿಮಗೆ ಫಲಿತಾಂಶ ಸಿಗುತ್ತೆ. ಬೇರೆ ಶತ್ರು ಕಾಟ ಇದ್ದರೂ ಕೂಡ ಮತ್ತು ಗ್ರಹಗತಿಗಳ ಕಾಟ ಯಾವುದೇ ನಿಮ್ಮ ದೋಷ ಇದ್ದರೂ ಕೂಡ ಈ ಒಂದೇ ಒಂದು ಸ್ತೋತ್ರದಿಂದ ಎಲ್ಲ ಪರಿಹಾರ ಸಿಗುತ್ತೆ. ನಾನೇ ಒಬ್ಬರನ್ನ ನೋಡಿದ್ದೀನಿ, ಅವ್ರಿಗೆ 2 ವರ್ಷದಿಂದ ಯಾಕೋ ಗೊತ್ತಿಲ್ಲ ಒಂದಾದ್ಮೇಲೆ ಒಂದು ಹೆಲ್ತ್ ಇಶ್ಯೂ ಬರ್ತಾನೆ ಇತ್ತು. ಎಷ್ಟು ತೋರಿಸಿದ್ರು ಆ ತೋರಿಸ್ದಾಗ ಸ್ವಲ್ಪ ದಿನ ಕಮ್ಮಿ ಆಗೋದು, ಮತ್ತೆ ಏನೋ ಒಂದು ವಿನಾಕಾರಣ ಏನೋ ಒಂದು ಬರ್ತಾನೆ ಇರ್ತಾಯಿತ್ತು. ಆವಾಗ ಅವರು ಈ ಸ್ತೋತ್ರನ ಇಟ್ಕೊಂಡು ಪಾರಾಯಣ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡಿದ್ರು ಅವರು. ನಿಜ ಹೇಳ್ತೀನಿ, ಇವಾಗ ನಿಜವಾಗ್ಲೂ ಅವ್ರಿಗೆ ಯಾವ ಯಾವ ಹೆಲ್ತ್ ಇಶ್ಯೂನೂ ಇಲ್ಲ. ಅವ್ರೇನಾದರೂ ಆಡೋದು ಬಿಟ್ಟರೆ ಮತ್ತೆ ಅವ್ರಿಗೆ ಶುರುವಾಗ್ತಾಯಿದೆ. ಹಾಗಂತ ನೀವು ಆಡ್ತಾನೇ ಇರಬೇಕು ಅಂತೇನಿಲ್ಲ. ಅವ್ರಿಗೆ ಏನು ತೊಂದರೆ ಇದೆಯೋ ಗೊತ್ತಿಲ್ಲ, ಅವ್ರಿಗಿರೋ ತೊಂದರೆ ಈ ಸ್ತೋತ್ರದಿಂದ ಅದು ಕಮ್ಮಿ ಆಗ್ತಾ ಇದೆ. ಅವ್ರು ಇದು ಆಡೋದು ಬಿಟ್ಟಾಗ ಅವ್ರಿಗೆ ಮತ್ತೆ ಹೆಲ್ತ್ ಇಶ್ಯೂ ಬರುತ್ತೆ. ಅವ್ರು ಆಡಿದ್ರೆ ಬರ್ತಾ ಇಲ್ಲ ಅಂದರೆ ನೋಡಿ, ನೀವು ತಿಳ್ಕೊಳ್ಳಿ ಈ ಸ್ತೋತ್ರ ಅವ್ರಿಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಈ ಸ್ತೋತ್ರದಲ್ಲಿ ತುಂಬ ಅಂದರೆ ತುಂಬ ಶಕ್ತಿ ಇದೆ. ಖಂಡಿತ ನೀವು ಯಾರಾದರೂ ಏನಾದರೂ ತುಂಬ ಪ್ರಾಬ್ಲಮಲ್ಲಿದ್ದರೆ ಅವ್ರು ಕೂಡ ಇದನ್ನು ನೀವು ಖಂಡಿತ ಆಡಿ, ನಂಬಿಕೆ ಇಡಿ, ಆಂಜನೇಯ ಸ್ವಾಮಿ ಮೇಲೆ ನಂಬಿಕೆ ಇಟ್ಬಿಟ್ಟು ಆಡಿ, ಖಂಡಿತ ಅವರು ಹೆಲ್ಪ್ ಮಾಡ್ತಾರೆ. ಈ ಕಲಿಯುಗದಲ್ಲಿ ತುಂಬ ಬೇಗ ಅಂದರೆ ಬೇಗ ವರ ಕೊಡೋ ದೇವರು, ಬೇಗ ಒಲಿಯೋ ದೇವರು ಆಂಜನೇಯ ಸ್ವಾಮಿ ಕೂಡ ಒಬ್ಬರು. ಖಂಡಿತ ನೀವೆಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ. ನೀವು ಗೂಗಲಲ್ಲಿ ಹೋಗ್ಬಿಟ್ಟು PDF ಕೂಡ ಸಿಗುತ್ತೆ, ಅದನ್ನು ನೋಡಿಕೊಂಡು ಹಾಡ್ಬೋದು. ಯೂಟ್ಯೂಬಲ್ಲಿ ಆಡಿಯೋಗಳಿದ್ದಾವೆ, ಅದನ್ನು ನೋಡ್ಕೊಂಡು ನೀವು ಆಡ್ಬೋದು. ಫಸ್ಟಿಗೆ ಒಂದು ಎರಡು ಸತಿ ಆಡಬೇಕಾದ್ರೆ ನಿಮಗೆ ಕಷ್ಟ ಅನಿಸ್ಬೋದು, ಆದರೆ ಬಿಡಬೇಡಿ, ಒಂದು ಹಠ ಹಿಡ್ಕೊಂಡು ಆಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಬರ್ತಾ ಬರ್ತಾ ನಿಮಗೆ ಇದನ್ನು ಬಿಟ್ಟಿರೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಆಂಜನೇಯ ಸ್ವಾಮಿಗೆ ನೀವು ಕನೆಕ್ಟ್ ಆಗ್ತೀರಾ. ಖಂಡಿತ ಆಡಿ. ನೀವು ಇದನ್ನು ಸ್ತೋತ್ರನ ಪಾರಾಯಣ ಮಾಡ್ತಾ ಮಾಡ್ತಾ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗೋಕ್ಕೆ ಶುರುವಾಗುತ್ತೆ. ಖಂಡಿತ ಬಿಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಶ್ರೀಮಾತ್ರೆ ನಮಃ.